ಸೇತುವೆಯ ಮೇಲ್ಭಾಗದ ಫುಟ್ಪಾತ್ನಲ್ಲಿ ನೀರು ಹೋಗಲು ಗುಂಡಿ ಮಾಡಿರುವಂತಹ ಗುತ್ತಿಗೆದಾರರು ಚೇಂಬರ್ ಗುಂಡಿಗೆ ಮುಚ್ಚಳ ಹಾಕದೆ ಪಾದಾಚಾರಿಗಳ ಜೀವದ ಜೊತೆಗೆ ಆಟ ಆಡ್ತಿರುವಂತಹ ಘಟನೆ ಪುತ್ತೂರು ಕಾಣಿಯೂರು ಸಂಪರ್ಕಿಸುವ ರಾಜ್ಯ ಹೆದ್ದಾರಿ ಮೇಲ್ಸೇತುವೆಯಲ್ಲಿ ನಡೆದಿದೆ. ಹೌದು, ಪುತ್ತೂರು ಕಾಣಿಯೂರು ಸಂಪರ್ಕಿಸುವ ರಾಜ್ಯ ಹೆದ್ದಾರಿ ಕುದ್ಮಾರಿನ ಸೇತುವೆಯ ಮೇಲ್ಭಾಗದಲ್ಲಿರುವಂತಹ ಕಾಲುದಾರಿ ಅವ್ಯವಸ್ಥೆಯ ಆಗರವಾಗಿದ್ದು, ಸೇತುವೆಯ ಮೇಲ್ಭಾಗದ ಚೇಂಬರ್ನಲ್ಲಿ ಮುಚ್ಚಳ ಹಾಕದೆ ಬಿಟ್ಟಿರುವಂತಹ ಗುತ್ತಿಗೆದಾರರು ಫುಟ್ಪಾತ್ನಲ್ಲಿ ನೀರು ಹೋಗಲು ಗುಂಡಿ ಮಾಡಿರುವ ಗುತ್ತಿಗೆದಾರರು ಗುಂಡಿಯನ್ನ ಮುಚ್ಚಲು ಮುಚ್ಚಳದ ವ್ಯವಸ್ಥೆ ಮಾಡದೆ ಹಾಗೇ ಬಿಟ್ಟಿರುವುದು ಸೇತುವೆ ಮೇಲೆ ನಡೆದುಕೊಂಡು ಹೋಗುವಾಗ ಅದೆಷ್ಟೋ ಜನರ ಕೈಕಾಲು ಮುರಿದು ಗಾಯಗೊಂಡಿರುವಂತಹ ಘಟನೆ ಬೆಳಕಿಗೆ ಬಂದಿದ್ರು ಅದರ ಬಗ್ಗೆ ಗಮನ ಹರಿಸದೆ ನಿರ್ಲಕ್ಷ್ಯ ತೋರಿಸುತ್ತಿರುವುದು ಪಾದಾಚಾರಿಗಳ ಕೆಂಗಣ್ಣಿಗೆ ಗುರಿಯಾಗಿದ್ದು, ಕೂಡಲೇ ಪಂಚಾಯತ್ ಅಧಿಕಾರಿಗಳು, ಗುತ್ತಿಗೆದಾರರು ಅಥವಾ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ಕೈಗೊಳ್ಳುವಂತೆ ಸಾರ್ವಜನಿಕರು ಹಾಗೂ ಚಾನೆಲ್ ನೈನ್ನ ಮನವಿಯಾಗಿದೆ.
ನೋಡಿ, ಇಲ್ಲಿ ನಡ್ಕೊಂಡು ಹೋಗ್ಲಿಕ್ಕೆ ಅಂತೇಳಿ ಸೇತುವೆ ನಿರ್ಮಾಣ ಮಾಡುವಾಗ ಅದಕ್ಕೆ ಒಂದು ಕಾಲು ದಾರಿ ಥರ ಮಾಡಿದ್ದಾರೆ. ಅದಕ್ಕೆ ಸರಿಯಾದ ಒಂದು ನೋಡಿ ನೀರು ಹೋಗ್ಲಿಕ್ಕೆ ಅಂತೇಳಿ ಚೇಂಬರ್ನ ವ್ಯವಸ್ಥೆ ಮಾಡಿದ್ದಾರೆ. ಚೇಂಬರ್ ಮಾಡಿದ ತಕ್ಷಣ ಅದಕ್ಕೆ ಏನಂತೇಳಿ ಮನುಷ್ಯನಿಗೆ ಅದನ್ನು ಹೋಗ್ಲಿಕ್ಕೆ ಮುಕ್ತ ಮಾಡಿಕೊಡೋ ಸಂದರ್ಭದಲ್ಲಿ ಅದಕ್ಕೆ ಮುಚ್ಚಳದ ವ್ಯವಸ್ಥೆ ಮಾಡಲೇಬೇಕು ಎಲ್ಲ ಕಡೆಯಲ್ಲಿ. ಈಗ ಜ ಸಾರ್ವಜನಿಕರು ಹೋಗ್ತಾರೆ, ಎಷ್ಟೋ ಜನ ಅದರಲ್ಲಿ ಬಿದ್ದಿದ್ದಾರೆ. ನಾನು ಕೂಡ ಒಂದು ದಿವಸ ಗಾಡಿ ನಿಲ್ಲಿಸಿ ಹೀಗೆ ನಡ್ಕೊಂಡು ಹೋಗ್ತಾ ಇದ್ದೇನೆ, ಅದರೊಳಗೆ ಬಿದ್ದಿದ್ದೇನೆ, ಬಿದ್ದು ನನಗೆ ಏಟಾಗಿದೆ. ಇಲ್ಲಿ ಒಬ್ಬರು ಮೊಬೈಲಲ್ಲಿ ಮಾತಾಡ್ತಾ ಫೋನಲ್ಲಿ ಮಾತಾಡ್ತಿದ್ರು, ಅವ್ರು ಬಂದು ನನ್ನ ಎಬ್ಬಿಸಿದ್ರು. ಅರ್ಧದವರೆಗೆ ಬೀದಿ ದೀಪ ಇದೆ, ಅರ್ಧದವರೆಗೆ ಬೀದಿ ದೀಪ ಇಲ್ಲ. ವ್ಯವಸ್ಥೆ ಅವ್ಯವಸ್ಥೆ ಆಗಿ ಹೋಗಿದೆ. ಇದಕ್ಕೆ ಸಂಬಂಧಪಟ್ಟ ಯಾರು ಪಂಚಾಯತಿಯ ಯಾರಿದ್ದಾರೆ ಅದಕ್ಕೆ ಸೂಕ್ತ ಕ್ರಮ ಕೈಗೊಂಡ್ರೆ, ಯಾಕೆಂತ ಹೇಳಿದ್ರೆ ಅದಕ್ಕೆ ಆಗುವಂಥ ವ್ಯವಸ್ಥೆಗಳನ್ನು ಮಾಡಿದ್ರೆ ಬಹಳ ಚಂದ ಇತ್ತು. ಇಲ್ಲಾಂದ್ರೆ ಗುತ್ತಿಗೆದಾರರು ಯಾರು ಅದಕ್ಕೆ ಸಂಬಂಧಪಟ್ಟಿದ್ದಾರೆ ಅದನ್ನು ಸಂ ಪಂಚಾಯತಿನವರು ಅದಕ್ಕೆ ವ್ಯವಸ್ಥೆ ಸೂಕ್ತ ವ್ಯಕ್ತ ಕಲ್ಪಿಸಿದ್ರೆ ಸಾರ್ವಜನಿಕರಿಗೆ ಕೂಡ ಒಳ್ಳೇದಾಗ್ತದೆ ಅಂತೇಳಿ ನನ್ನೊಂದು ಅಭಿಪ್ರಾಯ. ಯಾಕೆಂತೇಳಿ ನಾನು ಸ್ವತಃ ನಾನು ಅನುಭವಿಸಿದ್ದೇನೆ ಇದರಲ್ಲಿ ಬಿದ್ದು ನನ್ನ ಚಪ್ಪಲಿ ಕೂಡ ತುಂಡಾಗಿದೆ, ನನ್ನ ಕಾಲಿ ಕೂಡ ಏಟಾಗಿದೆ. ನನಗೆ ಆ ಥರ ಪರಿಸ್ಥಿತಿ ಆಗಿ ಇನ್ನು ಮುಂದೆ ಯಾರಿಗೂ ಕೂಡ ಆ ಥರ ಆಗ್ಬಾರ್ದು. ಬಡ ಕಾರ್ಮಿಕ ನಡ್ಕೊಂಡು ಹೋಗುವವನ ಅದ್ರ ಮೇಲೆ ಬಿದ್ದರೆ ಅವನ ಜೀವನದ ಪರಿಸ್ಥಿತಿ ಹೇಗೆ? ಹಾಗಾಗಿ ಇದನ್ನು ಸರಿಯಾಗಿ ಅತಿ ಶೀಘ್ರದಲ್ಲಿ ಮಾಡಬೇಕು. ಇಲ್ಲದ್ರೆ ಕಾನೂನಿಗೆ ಏನು ಇದೆ ಸಾರ್ವಜನಿಕರು ಅದರ ಹೋಗ್ಬೇಕಾಗುತ್ತೆ.
ಈಗ ಮಳೆ ಮಳೆಗಾಲಕ್ಕೆ ಇಲ್ಲಿ ನೀರು ನಿಲ್ತದ ಮಳೆಗಾಲ.
ಹೌದು, ಮಳೆಗಾಲ ಟೈಮಲ್ಲಿ ಅದಕ್ಕೆ ವ್ಯವಸ್ಥೆ ಮಾಡಬೇಕು. ಅದಕ್ಕೆ ನೋಡಿ ಇಲ್ಲಿ ಸಣ್ಣದಾಗಿ ಒಂದು ಮಾಡಿದ್ದಾರೆ, ಅದೇ ಥರ ಇಲ್ಲಿ ಕೂಡ ಮಾಡ್ಬೋದು. ಅದಕ್ಕೆ ವ್ಯವಸ್ಥೆಗಳು ಉಂಟು, ಎಷ್ಟೋ ಇದೆ. ಚೇಂಬರ್ ಗ್ರಿಲ್ ಟೈಪ್ ಚೇಂಬರ್ಗಳು ಉಂಟು, ಕಾಲು ಒಳಗೆ ಹೋಗದಾಗೆ ನೀರು ಹೋಗ್ಲಿಕ್ಕೆ ವ್ಯವಸ್ಥೆ ಇದ್ದದ್ದು ಮಾಡ್ಬೋದು. ಇದನ್ನು ನೋಡಿ ಅದನ್ನು ಮಾಡಿದ್ದಾರೆ, ನೀರು ಕೂಡ ಅದರಲ್ಲಿ ಹೋಗುದಿಲ್ಲ. ನೋಡಿ ಆ ನೀರಲ್ಲಿ ಎಲ್ಲ ಸೊಳ್ಳೆಗಳಿದೆ. ಈಗ ಡೆಂಗ್ಯೂ ಡೆಂಗ್ಯೂ ಅಂತೆಲ್ಲ ಹೇಳ್ತಾರಲ್ಲ, ಅದು ಇದರಲ್ಲಿ ಎದ್ದು ಕಾಣ್ತಾ ಉಂಟು. ಯಾಕೆಂತ ಹೇಳಿದ್ರೆ ಅದು ಮಾಡಿದ್ದು ಕೂಡ ವ್ಯವಸ್ಥೆ ಹೋಗ್ತಾ ಇಲ್ಲ, ಬ್ಲಾಕ್ ಆಗಿದೆ. ಆ, ಅದಕ್ಕೆ ಮುಚ್ಚಳದ ವ್ಯವಸ್ಥೆ ಕೂಡ ಮಾಡಲಿಲ್ಲ. ಈಗ ನೋಡಿ, ಸು- ವೀಕ್ಷಕರೆಲ್ಲ ಬರ್ತಾರೆ ಇಲ್ಲಿ ಆ, ಈ ವಾತಾವರಣ ನೋಡಲಿಕ್ಕೆ. ಅವರು ದಾರಿ ನೋಡುದಿಲ್ಲ. ಯಾಕೆಂದ್ರೆ ಈಗ ನೋಡುವಾಗೆಲ್ಲ ಚಂದ ಕಾಣ್ತದೆ. ಯಾಕೆಂತ ಹೇಳಿದ್ರೆ ಅವರು ನದಿಯನ್ನು ವೀಕ್ಷಿಸ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ, ಅದರೊಳಗೆ ಬೀಳ್ತಾರೆ. ಅದಕ್ಕೋಸ್ಕರ ಅದನ್ನು ಸಂಬಂಧಪಟ್ಟವರು ಅತಿ ಶೀಘ್ರದಲ್ಲಿ ಮಾಡಿದರೆ ಬಹಳ ಒಳ್ಳೇದಂತೇಳಿ ನನ್ನ ಒಂದು ಅನಿಸಿಕೆ, ಅಭಿಪ್ರಾಯಗಳು.